ಅವರು ಕೂಡ ಆ ದಿವಸ ಒಂದು ಕಾರ್ಯಕ್ರಮವನ್ನು ಕೊಡಲಿಕ್ಕಿದ್ದಾರೆ. ಬೇಲಿ ಮುಳ್ಳಿನ ನೀಲಿ ಹೂಗಳು ಎಂಬ ಜಾನಪದ ಮತ್ತು ರಂಗ ಸಂಗೀತವನ್ನು ಜರ್ನಿ ಥಿಯೇಟರ್ ಗ್ರೂಪ್ ಮಂಗಳೂರು ಅವರು ಪ್ರಸ್ತುತ ಮಾಡಿಸ್ತಾರೆ. ಮತ್ತು ನಮ್ಮ ಗುರುಕುಲ ಪಬ್ಲಿಕ್ ಸ್ಕೂಲ್ನ ವಕ್ವಾಡಿಯ ಮಕ್ಕಳು ಕೂಡ ನೃತ್ಯ ಸಂಗಮ ಸಂಗಮ ಎಂಬ ಅರೆಶಾಸ್ತ್ರೀಯ ಮತ್ತು ಸಮಕಾಲೀನ ನೃತ್ಯಗಳನ್ನು ಮಾಡ್ತಾರೆ. ಮತ್ತು ಅರೆಹೊಳೆ ಪ್ರತಿಷ್ಠಾನ ನಂದಗೋಕುಲ ಕಲಾವಿದರು ಕೊಲ್ಲೂರು ಶ್ರೀ ಮೂಕಾಂಬಿಕೆ ಒಂದು ನೃತ್ಯಗಾಥೆ. ಯಾಕೆಂತ ಹೇಳಿದ್ರೆ ಇದು ಕೂಡ ಅಪಣ್ಣ ಹೆಗ್ಡೆಗೆ ಒಂದು ಸೂಕ್ತವಾಗುವಂತಹ ವಿಚಾರ. ನಿಮಗೆ ಗೊತ್ತು, ಕೊಲ್ಲೂರು ಮೂಕಾಂಬಿಕೆ ದೇವರ ಆಡಳಿತ ಮುಕ್ತೇಶ್ವರಾಗಿ ಅವರು ಮಾಡಿದಂತಹ ಕೆಲಸ. ಇಂಥ ಸಂದರ್ಭದಲ್ಲಿ ಆ ದೇವರನ್ನ ಬಗ್ಗೆಯೂ ಕೂಡ ಒಂದು ನೃತ್ಯಗಾಥೆಯನ್ನು ಇಟ್ಟುಕೊಂಡು ಒಂದು ಕಾರ್ಯಕ್ರಮವೂ ಆಗಿತ್ತು. ಅಂತೂ ಈ ಕಾರ್ಯಕ್ರಮ ಆರೂವರೆಗೆ ಪ್ರಾರಂಭ ಆಗಿ ಎಂಟು ಎಂಟರ ಒಳಗೆ ಅವರ ಸಭಾ ಕಾರ್ಯಕ್ರಮಗಳನ್ನು ಮುಗಿಸಿ ಸ್ವಲ್ಪ ಕಾಲ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇಟ್ಟುಕೊಂಡು ಮತ್ತು ನಮ್ಮ ಒಂದು ಒಳ್ಳೆಯ ರೀತಿಯಲ್ಲಿ ಸಹಭೋಜನವೂ ಕೂಡ ಮಾಡಬೇಕೆಂಬ ನಮ್ಮ ಆಶೆ ನಮ್ಮಲ್ಲಿ ಇದೆ. ಒಂದು ಹತ್ತು ಸಾವಿರ ಜನರು ಬಂದು ಸೇರುವಂತಹ ನಿರೀಕ್ಷೆ ನಮ್ಮಲ್ಲಿ ಹುಟ್ಟುವಾಗಿದೆ. ಅದಕ್ಕಾಗಿ ಬೇಕಾದಷ್ಟು ಪೂರ್ವ ತಯಾರಿಗಳು ಆಗಿದೆ. ಇದಕ್ಕೆ ಬೇಕಾಗುವ ಕರ್ಟನ್ ರೈಸ್ ಆಗಿ ಬೇಕಾದಂತಹ ಒಂದು ಕಂಬಳವು ಕೂಡ ಇಂಥ ಸಂದರ್ಭದಲ್ಲಿ ಈ ಈಗಾಗಲೇ ಆಗದ್ದು. ಅದರ ಜೊತೆ ಮೊನ್ನೆ ಬಸ್ರೂರಿನಲ್ಲಿ ನಮ್ಮ ಆಳ್ವಾಸ್ ವಿದ್ಯಾಸಂಸ್ಥೆಯ ಮಕ್ಕಳಿಂದ ಒಂದು ಎರಡು ಗಂಟೆ ಕಾರ್ಯಕ್ರಮಗಳನ್ನು ನಾವು ಅರ್ಪಿಸಿದ್ದು, ಇದೆಲ್ಲವೂ ತಮಗೆ ಗೊತ್ತಿರುವಂತಹ ವಿಚಾರ. ನಾಳೆ ದಿನ ಈ ಸಮಯದಲ್ಲೂ ಕೂಡ ಅತಿ ಹೆಚ್ಚು ಜನಗಳು ಬಂದು ಬಂದು ಅವರ ಆಪ್ತರು ಅವರೆಲ್ಲ ಬಂದು ಒಂದು ಒಳ್ಳೆಯ ಸಂದೇಶವನ್ನು ನಾಡಿಗೆ ಕೊಡಬೇಕು. ಇಂಥ ಸಂದರ್ಭದಲ್ಲಿ ನಮಗೆ ಅಪರೂಪದಲ್ಲಿ ಅಪರೂಪದಲ್ಲಿ ರೂಪದಲ್ಲಿ ಸಿಗುವಂತ ಇಂಥ ವ್ಯಕ್ತಿತ್ವದ ಒಂದು ವ್ಯಕ್ತಿಯನ್ನು ನಾವು ಸಾರ್ವಜನಿಕವಾಗಿ ಗೌರವಿಸುವುದರ ಜೊತೆ ನಾನು ಆಗ ಹೇಳಿದಾಗೆ ಬಹಳ ಮುಖ್ಯವಾಗಿ ಜೀವನ ಮೌಲ್ಯಗಳನ್ನು ನಾವು ಮತ್ತಷ್ಟು ಬಲಪಡಿಸುವಂತ ಕೆಲಸವನ್ನು ನಾವು ಆಗಬೇಕು ಎಂಬ ಮಾತನ್ನು ಹೇಳಿಕೊಂಡು ನಿಮಗೆಲ್ಲ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೇನೆ. ವೇದಿಕೆಯಲ್ಲಿ ಅವರ ಮಗ, ಈಚೆಯಿಂದ ಅವರ ಅಳಿಯ, ಅಲ್ಲಿ ಸಮಿತಿಯ ಉದ್ದೇಶಗಳು, ನಾವೆಲ್ಲರೂ ಇದ್ದುಕೊಂಡು ನಡೆಯುವಂತ ಕಾರ್ಯಕ್ರಮದಲ್ಲಿ ಹತ್ತು ಸಾವಿರ ಜನ ಸೇರುವಾಗ ಸೇರುವಾಗ ಎಷ್ಟು ಪೂರ್ತಿಯಾಗಿ ಆಗಬೇಕು, ಇದಕ್ಕೆಲ್ಲ ಊಟೋಪಚಾರ ಯಾವ ರೀತಿ ಆಗಬೇಕು, ಎಷ್ಟು ಕೌಂಟರ್ಗಳನ್ನು ನಾವು ಹಾಕಬೇಕು, ಎಷ್ಟು ಕೌಂಟರ್ಗಳನ್ನೆಲ್ಲ ಹಾಕಬೇಕು, ಇದನ್ನೆಲ್ಲ ಲೆಕ್ಕಾಚಾರ ಮಾಡಿಕೊಂಡು ಖಂಡಿತ ಮಾಡುವಂತೆ. ಯಾಕೆಂದ್ರೆ ಎಲ್ಲೂ ನಾವು ತಪ್ಪಿ ಹೋಗಬಾರ್ದು. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ಹಾಗೆ ಇಲ್ಲಿ ಹತ್ತಿರದಲ್ಲಿ ಒಂದು ಜಾಗಗಳನ್ನು ಆಲ್ರೆಡಿ ನಾವು ಗುರುತಿಸ್ತೇವೆ. ಅವರು ಮೂರು ಕಡೆಗಳು ಪಾರ್ಕಿಂಗ್ ವ್ಯವಸ್ಥೆಗಳಿದೆ, ಅಲ್ಲೆಲ್ಲ ಲೈಟಿಂಗ್ ವ್ಯವಸ್ಥೆಗಳನ್ನೆಲ್ಲ ಮಾಡ್ತೇವೆ. ಬಹಳ ಅಚ್ಚುಕಟ್ಟುತನದಿಂದ ಅದನ್ನು ಪಾರ್ಕಿಂಗ್ ಮಾಡುವ ಹಾಗೆ ವ್ಯವಸ್ಥೆ ಕೂಡ ಆಗಿದೆ. ಊಟದಲ್ಲೂ ಕೂಡ ಇದು ದೋಷವಾಗದಾಗಿ ಅದನ್ನು ಬಹಳಷ್ಟು ಜಾಗ್ರತೆ ಮಾಡಿಕೊಂಡು ಹೆಚ್ಚು ಕಡಿಮೆ ಒಂದು ಇನ್ನೂರು ಜನರಿಗೆ ಒಂದು ಕೌಂಟರ್ನಾಗಿ ಬೇಕಾಗ್ತದೆ. ಇದೆಲ್ಲ ಲೆಕ್ಕಾಚಾರ ಇಟ್ಟುಕೊಂಡು ನಾವು ಖಂಡಿತ ಮಾಡಬೇಕು. ಬಹಳ ಮುಖ್ಯವಾಗಿ ನಾವು ಯಾವುದಕ್ಕೆ ಒತ್ತು ಕೊಡಬೇಕು ಎಂಬುದನ್ನು ನಾವು ನೋಡಬೇಕಾಗ್ತದೆ. ಇಲ್ಲಿ appana hegdeಯವರ ತೊಂಬತ್ತು ವರ್ಷ ಆಮೇಲೆ ಅವರ ಇಷ್ಟ ತನಕದ ಅವರ ಬದುಕಿನ ಅವರ ಕೆಲವು ಸಂದೇಶ, ಇದನ್ನು ನಾವು ಬಹಳ ಚೆಂದಾಗಿ ಬಿಂಬಿಸಬೇಕಾಗ್ತದೆ. ಆದ್ದರಿಂದಾಗಿ ಈ ಅದಕ್ಕೆ ಹೆಚ್ಚು ಒತ್ತನ್ನು ನೀವು ನಾಡ್ದು ನೋಡಿದ ಮೇಲೆ ನಿಮಗೆ ಗೊತ್ತಾಗ್ತದೆ. ನಾವು ಅದನ್ನು ಸುಮ್ಮನೆ ಅನಗತ್ಯ ವೈಭವೀಕರಣಗಳನ್ನು ಮಾಡದೆ ಅವರ ಬದುಕನ್ನು, ಅವರ ಸರಳತೆ ನಾವು ಹೇಗೆ ಹೇಳ್ತೇವ ಅದನ್ನು ಇಟ್ಕೊಂಡು ನಾವು ಮಾಡಬೇಕಾದ ನಮ್ಮ ಕರ್ತವ್ಯ.
ಅದಕ್ಕೆ ಮೋಹನ್ ಆಳ್ವರೇ ಸೂಕ್ತ.
ಭಜನಾ ಮಂಡಳಿಗಳಿಂದ ಸಾಧಾರಣ ಒಂದು ನೂರು ತಂಡ, ಒಂದು ಒಂದು ಸಾವಿರ ಜನ ಒಂದು ಭಜನೆ ಕಾರ್ಯಕ್ರಮ ಒಂದು ಗಂಟೆ ಮಾಡ್ತಾರೆ. ಅದಾದ ನಂತರ ಐದು ಗಂಟೆಯಿಂದ ಆರೂವರೆ ಗಂಟೆವರೆಗೆ ಜರ್ನಿ ಥಿಯೇಟರ್ ಮೇಘನಾ ಕುಂದಾಪುರ ಅವರಿಂದ ಒಂದು ಸಂಗೀತ ಕಾರ್ಯಕ್ರಮ ಇದೆ ಆರೂವರೆವರೆಗೆ. ಆರೂವರೆಗೆ ನಾವೊಂದು ಆರೂವರೆಗೆ ಆ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಆರೂವರೆಯಿಂದ ಎಂಟು ಗಂಟೆವರೆಗೆ ಅದನ್ನು ನಡೆಯಲಿದ್ದು, ಎಂಟು ಗಂಟೆಗೆ ಅದು ಕ್ಲೋಸ್ ಆದ ನಂತರ ಆ ಕಡೆ ಅಪ್ಪಣ್ಣಗರು ಇನ್ನೊಂದು ಇನ್ನೊಂದು ಉಪವೇದಿಕೆಗೆ ಬರ್ತಾರೆ. ಆಗ ಪ್ರಧಾನ ವೇದಿಕೆಯಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಫಸ್ಟ್ ಸ್ಟಾರ್ಟ್ ಗುರುಕುಲ ವಿದ್ಯಾರ್ಥಿಗಳಿದೆ ಒಂದು ಫಿಫ್ಟಿ ಮಿನಿಟ್ಸ್. ಅದಾದ ಮೇಲೆ ಇವರಿಂದ ಅರ ಅರವಡೆ ಪ್ರತಿಷ್ಠಾನದಿಂದ ಕೊಲ್ಲೂರು ಮೂಕಾಂಬಿಕೆ ಕಾರ್ಯಕ್ರಮ ನಡೀತದೆ. ಅದು ಒಂದೂವರೆ ಗಂಟೆ ನಡೀತದೆ. ಈ ಮಧ್ಯದಲ್ಲಿ ಎಂಟು ಗಂಟೆಗೆ ನಮ್ಮದು ಸಹಭೋಜನ ಸ್ಟಾರ್ಟ್ ಆಗ್ತದೆ. ವ್ಯವಸ್ಥಿತವಾಗಿ ಅದಕ್ಕೆ ಏನು ಕೌಂಟರ್ಗಳು ಬೇಕು ಅಷ್ಟೆಲ್ಲ ಮಾಡ್ಕೊಂಡು ಮಾಡ್ತೇವೆ. ಪಾರ್ಕಿಂಗಿಗೆ ಮೂರು ಕಡೆ ಗುರುತಿಸ್ಕೊಂಡಿದ್ದೇವೆ, ಅದಕ್ಕೆ ಸರಿಯಾದ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಆ ಕಡೆಯಿಂದ ಬರೋರಿಗೆ ಅಲ್ಲಿ ಇದೆ, ಈಗ ಈ ಕಡೆಯಿಂದ ಬರೋರಿಗೆ ಇಲ್ಲಿ, ಮಧ್ಯದಲ್ಲಿ ಸ್ಕೂಲ್ ಹಿಂದ್ಗಡೆ ಇದೆ, ಮೂರು ಕಡೆಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ.
ಈಗ ಅಪ್ಪಣ್ಣ ಹೆಗ್ಡೆಯವರ
ಹಗಲಲ್ಲಿ ಸ್ಪಷ್ಟವಾಗಿ ಅಲ್ಲಿ ಓಪನ್ ಪ್ಲೇಸ್ನಲ್ಲಿ ಕಾಣಲಿಲ್ಲ, ಹಗಲಲ್ಲಿ ಸ್ಪಷ್ಟವಾಗಿ ಓಪನ್ ಪ್ಲೇಸ್ನಲ್ಲಿ ಕಾಣಲಿಲ್ಲ. ಮತ್ತೆ ಒಂದು ಅದು ಎರಡನೇದು, ಈಗಾಗಲೇ ಒಂದು ಒಂದೂವರೆ ಗಂಟೆ ಕಾರ್ಯಕ್ರಮ ಅದಕ್ಕಿಂತ ಮೊದಲಲ್ಲಿ ವೇದಿಕೆಯಲ್ಲಿ ಆಗ್ತಾ ಇರ್ತದೆ. ಪುನಃ ನಾವು ತುಂಬ ಸಮಯವನ್ನು ಕೇಳಿಕೊಂಡು ಹಿಂದೊಮ್ಮೆ ಆಲೋಚನೆ ಮಾಡಿದ್ದೇವೆ, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಇದನ್ನು ಡಾಕ್ಯುಮೆಂಟ್ರಿ ತೋರಿಸುವುದರಿಂದ ಅಲ್ಲಿ ತೋರಿಸಲಿಕ್ಕೆ ಹೋದ ಕೂಡಲೇ ಏನಾಗ್ತದೆ, ಪುನಃ ಸಮಯ ಹೋಗ್ತದೆ. ಇಲ್ಲಿ ಆರೂವರೆಗೆ ನಾವು ಕಾರ್ಯಕ್ರಮ ಪ್ರಾರಂಭ ಆಗಲೇಬೇಕಾಗಿದೆ. ಈ ಹೊತ್ತಿನಲ್ಲಿ ನಮಗೆ ಕತ್ತಲೆ ಗಿತ್ತಲೆಲ್ಲ ಆಗದೆ ಇರುವಾಗ ಇದೆಲ್ಲ ಕೆಲವು ಸನ್ನಿವೇಶ ಇಟ್ಟುಕೊಂಡು ಅದನ್ನು ನಾವು ಬಿಟ್ಟಿದ್ದೇವೆ ಅಷ್ಟೇ ಹೊರತು ಇದನ್ನು ಮೊನ್ನೆ ಸಮಯದಲ್ಲಿ ನಾವು ತೋರಿಸಿದ್ದೇವೆ, ಇಲ್ಲಿ ಮೊನ್ನೆ ಆಗುವಾಗ ತೋರಿಸಿದ್ದೇವೆ. ಹಾಗೆ ಇನ್ನು ಮುಂದೆ ಖಂಡಿತ ಒಂದು ಒಂದು ಒಳ್ಳೆಯ ಪುಸ್ತಕವನ್ನೆಲ್ಲ ನಾವು ತರ್ಬೋದು. ಈಗ ಇನ್ನು ಮುಂದೆ ಇದೆಲ್ಲ ಆದ ಮೇಲೆ ಈ ಡಾಕ್ಯುಮೆಂಟ್ರಿಗಳನ್ನೆಲ್ಲ ಇಟ್ಕೊಂಡು ನಾವು ಮುಂದೆ ಒಂದು ದಾಖಲೆಯ ಕೆಲಸ ಮಾಡ್ಬೋದು, ಮಾಡ್ತೇವೆ ಅದು ಮುಂದೆ ಮಾಡಲಿಕ್ಕಿದೆ.
ಸರ್, ಸಮಯ ಪಾಲನೆ ಸಮಯ ಪಾಲನೆ ನೀವು ಆಳ್ವಾಸ್ನಲ್ಲಿ ಅಚ್ಚುಕಟ್ಟಾಗಿ.
ಹಾ ಇಲ್ಲಿ ಸಹ ನಾವು ಮಾಡೋದಿದೆ. ಧರ್ಮಾಧಿಕಾರಿಯವರು ಕರೆಕ್ಟ್ ಟೈಮಿಗೆ ಬಂದಾಗ ನಮ್ಮ ಈಗಿನ ಲೆಕ್ಕಾಚಾರದ ಬಗ್ಗೆ ನಮ್ಮ ಆಲೋಚನೆ ಅಂತ ಹೇಳಿದ್ರೆ ಆರು ಇಪ್ಪತ್ತಕ್ಕೆ ಇಲ್ಲಿಂದ ನಾವು ಹೊರಡಬೇಕು ಅಂತ ಇಲ್ಲಿಂದ ಈ ಬ ಈ ಪ್ಲೇಸಿಂದ ಆರು ಇಪ್ಪತ್ತಕ್ಕೆ ಹೊರಡಬೇಕು. ಹತ್ತು ನಿಮಿಷ ಕಾಲ ನಮಗೆ ಅಲ್ಲಿ ವೇದಿಕೆ ಹತ್ರ ಹೋಗ್ಲಿಕ್ಕಿಂತ ನಾವು ಸಮಯ ಇಟ್ಟುಕೊಳ್ಳೋದು. ಆದರೆ ಆರೂವರೆಗೆ ನಮಗೆ ಕಾರ್ಯಕ್ರಮ, ಆರೂವರೆ ಖಂಡಿತ ನಾವು ಆರೂವರೆಗೆ ವೇದಿಕೆ ಹತ್ರ ಇರಬೇಕು ಅಂತಲೇ ನಮಗೆ ಆಸೆ.
ಅಂತೂ ಆರವರೆಗಂತೂ ನಮ್ಮ ಕಾರ್ಯಕ್ರಮ ಇಲ್ಲಿ ಆಗಲಿ ಅಲ್ಲಿ ಆಗಲಿ ಪ್ರಾರಂಭ ಆಗಿಯೇ ಆಗ್ತದೆ, ಅದು ಹಂಡ್ರೆಡ್ ಪರ್ಸೆಂಟ್.
Sir, journey theatre program
ಆದ್ರೆ ಸ್ವಲ್ಪ ನೋಡಿ ನಿಮ್ಗೆ ಗೊತ್ತಿದೆ ಅಲ್ವಾ, ಅದೆಲ್ಲ ಏನ್ ಕೇಳಿದ್ರೆ ಇದು ಈ ಇಡೀ ಪದಗಳು ಏನ್ ಕೇಳಿದ್ರೆ ಇದು ಸಂಪೂರ್ಣ ಒಂದು ರಂಗಗೀತೆಗಳು, ಒಂದು ಜಾಗೃತಿ ಮೂಡಿಸುವ ಇದು ಅದು ಕಾರ್ಯಕ್ರಮ. ಇಂಥ ಸಂದರ್ಭದಲ್ಲಿ ಈಗ ನೋಡಿ ಜನಗಳು ಬರುವಾಗ ಸ್ವಲ್ಪ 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 ಅಡೆ ತಡೆ ಎಲ್ಲ ಇರ್ತಾರೆ, ಬರುದು ಹೋಗುದು ಕೂತ್ಕೊಳ್ಳೋದು, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತದೆ. ಈ ಇಂಥ ಬೇಲಿ ಮುಳ್ಳಿನ ನೀಲಿ ಹೂವುಗಳು ಈ ಈ ಸಂಗೀತದಲ್ಲಿ ಸ್ವಲ್ಪ ಅಕ್ಷರಗಳು ಗೌಜಿ ಗಮ್ಮತ್ತು ಎಲ್ಲ ಇದೆ, ಒಂದು ಒಳ್ಳೆಯ ಒಂದು ಜೋಸ್ ಇದೆ. ಅಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಸೂಕ್ತ ಆಗ್ಬೋದು ಎಂಬ ದೃಷ್ಟಿಯಿಂದ ಇದನ್ನು ಸುರಿಗಿರ್ತೇವೆ. ಇಲ್ಲದೆ ಹೋದ್ರೆ ಏನಾಗ್ತದೆ, ಇದು ಆದ ಮೇಲೆ ಅಂತ ಹೇಳುವಾಗ ಒಂದು ಸಣ್ಣ ಡಿಸ್ಟರ್ಬೆನ್ಸ್ ಅಲ್ಲೂ ಉಂಟು. ಏನ್ ಕೇಳಿದ್ರೆ ಕಾರ್ಯಕ್ರಮ ಮುಗಿದ ಕೂಡಲೇ ಅದನ್ನು ಊಟಕ್ಕೆ ಇರುವಂತ ಒಂದು ಸಂದರ್ಭ ವೇದಿಕೆ ಬರಬೇಕು. ಎಷ್ಟೇ ಇದ್ರೂ ಕೂಡ ನಮ್ಮ ಒಂದು ಕಾರ್ಯಕ್ರಮದ ವೇದಿಕೆಯ ಕಾರ್ಯಕ್ರಮ ಮುಗಿದ ಕೂಡಲೇ ಎರಡು ವಿಚಾರಗಳು ಪ್ರಶ್ನೆ ಬರ್ತದೆ. ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಆ ದಿವಸ ಇದೆಲ್ಲ ಯಾವುದು ವೈಯಕ್ತಿಕವಾಗಿ ಮಾಲೆ ಗೀಲೆಗಳನ್ನು ಹಾಕುವಂತ ಕಾರ್ಯಕ್ರಮ ಇಲ್ಲ ಅಂತ ಹೇಳಿದ್ರು ಕೂಡ ಖಂಡಿತ ಅವರು ವಿಶ್ ಮಾಡಲಿಕ್ಕೆ ಜನಗಳು ಬರ್ತಾರೆ, ಅವರು ಮಾಲೆ ಹಾಕಲಿಕ್ಕೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಒಂದು ಸಣ್ಣ ಪುಟ್ಟ ಇದು ಬರ್ತದೆ. ಇದನ್ನೆಲ್ಲ ಲೆಕ್ಕಾಚಾರ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಸ್ವಲ್ಪ ಮೊದಲಿಡುವ, ಈ ಕಾರ್ಯಕ್ರಮವನ್ನು ಮತ್ತೆ ಇಡುವ ಅಂತ ನಾವು ಇಟ್ಟದ್ದು.
ಅಲ್ಲ, ಆಕ್ಚುಲಿ ವೀಕ್ ಡೇಸ್ ಆಗಿ.
ಅಂದ್ರೆ ತಂದೆಯವರ ಸಾಧಾರಣ ಎಪ್ಪತ್ತೈದನೇ ಹುಟ್ಟುಹಬ್ಬದಿಂದ ನಾವು ಮಕ್ಕಳಿಗೆ ವಿಶೇಷವಾಗಿ ಸ್ಟಾರ್ಟಿಂಗ್ ನಾವು ಬಸ್ರೂರಿನ ಸುತ್ತಮುತ್ತಲಿನವರಿಗೆ ಕೊಡ್ತಾ ಇತ್ತು. ಆಗ ನಮ್ಮ ತಂದೆಯವರ ಕಾರ್ಯವೈಖರಿ ಎರಡು ತಾಲೂಕುಗಳಲ್ಲಿ ಜಾಸ್ತಿ ಇರುವುದರಿಂದ ಎರಡು ತಾಲೂಕುಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ಪಡೆಯತಕ್ಕಂತಹ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡುವುದು. ಹಾಗೆ ಬಸ್ರೂರು ನಮ್ಮ ವ್ಯಾಪ್ತಿಗೆ ಸರ್ಕಾರಿ ಆಸ್ಪತ್ರೆಯ ವ್ಯಾಪ್ತಿಗೆ ಒಳಪಟ್ಟಂತಹ ಗ್ರಾಮಗಳಲ್ಲಿ ಅಲ್ಲಿ ಡೈಲಿ ಕೆಲವರಿಗೆ ಮಾತ್ರೆಗಳ ಅವಶ್ಯಕತೆ ಇರುತ್ತೆ, ಅದು ಪೂರ್ಣವಾಗಿ ಅಲ್ಲಿ ಸಿಗೋದಿಲ್ಲ. ಅದಕ್ಕೆ ನಾವು ಒಂದು ತಿಂಗಳಿಗೆ ಆಗುವಷ್ಟು ಮಾತ್ರೆಗಳನ್ನ ಅವರಿಗೆ ತೆಗೆದುಕೊಡುವ ರೀತಿಯಲ್ಲಿ ಅಲ್ಲಿಯ ಸಿಸ್ಟರ್ಸ್ ಹತ್ರ ಕೇಳಿ ಯಾರಿಗೆ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡೆ ನಾವು ಅವರಿಗೆ ಕೊಡ್ತಾ ಇದ್ದೇವೆ. ಹಾಗೆ ಕಾರ್ಯಕ್ರಮಗಳೆಲ್ಲ ಪ್ರತಿ ವರ್ಷವೂ ನಡೀತಾ ಇದೆ. ಈ ಸಲವೂ ಕೂಡ ತೊಂಬತ್ತನೇ ಕಾರ್ಯಕ್ರಮವನ್ನ ತಂದೆಯವರ ಅದ್ದೂರಿಯಾಗಿ ಬೇಡ ಅಂತ ಹೇಳಿದ್ರು ಕೂಡ ಬೇರೆಯವರು ಸಾರ್ವಜನಿಕರು ಬಂದು ಈ ಸಲ ನೀವು ತೊಂಬತ್ತು ವರ್ಷದ ವರೆಗೆ ಇದ್ದವರು ನೀವು ಅಲ್ಲ ಅಂತ ಹೇಳ್ಬಾರ್ದು ಅಂತ ಹೇಳಿ ಹೇಳಿದ್ರಿಂದ ಅವರು ಕೂಡ ಅದಕ್ಕೆ ಒಪ್ಪಿಗೆ.
ಯಾವ
ಎಲ್ಲ ದೂರ ಆಗ್ತದೆ. ಮತ್ತೆ ಇದು ಏನ್ ಕೇಳಿದ್ರೆ ಅದು ಸಣ್ಣ ಸಂಖ್ಯೆಯಲ್ಲಿ ಎಲ್ಲಿಯಾದ್ರೂ ಕೂತ್ಕೊಂಡು ಅವರೊಟ್ಟಿಗೆ ಕೂತ್ಕೊಂಡು ಲೋಕಾಭಿರಾಮ ಮಾಡುವುದು ಇಂಥ ಸಂದರ್ಭದಲ್ಲಿ ಆಗುತ್ತೆ.
ಕಷ್ಟ.
ಮತ್ತೆ ಇದರೊಟ್ಟಿಗೆ ಆರೋಗ್ಯ ದೃಷ್ಟಿಯಲ್ಲಿ ಹೇಳುವಾಗ ಕೂಡ ಇನ್ನು ಮುಂದೆ ಒಂದಲ್ಲ ಒಂದು ದಿನ ಅದು ಈಗಲೇ ಗಡಿಬಿಡಿಯಲ್ಲಿ ಬೇಡ ಅಂತ ಹೇಳ್ಬಿಟ್ಟೆ. ಒಂದು ತೊಂಬತ್ತು ಜನರಿಗೆ ಒಂದು ಖಂಡಿತ ಒಂದು ಕಣ್ಣಿನ ಪೊರೆ ತೆಗೆಯುವಂಥ ಕ್ಯಾಟ್ರಾಕ್ಟ್ ಸರ್ಜರಿಯನ್ನು ಮಾಡುವಂತಹ ಒಂದು ತೊಂಬತ್ತು ಮಿನಿಮಮ್. ಅದಕ್ಕೆ ಒಂದು ಒಳ್ಳೆಯ ಒಂದು ಕ್ಲೀನಿಂಗ್ ಎಲ್ಲ ಆಗಿ ಉಚಿತವಾಗಿ ಒಂದು ಅದನ್ನು ಮಾಡಬೇಕೆಂಬ ಆಶೆಯಲ್ಲಿದ್ದೇವೆ. ಅದನ್ನು ನೋಡ್ತಾ ಕೂಡ ಮುಂದೆ ಮುಂದೆ ಯಾಕೆಂದ್ರೆ ಇದು ಸ್ವಲ್ಪ ಆಗಾಗ ಆಗಾಗ ಹಾಕೊಂಡು ಒಂದು ಕೊನೆಗೆ ಆಗುವಾಗ ಒಂದು ಪುಸ್ತಕವನ್ನು ಹಿಂದೆಯೂ ತಂದಿದ್ದೇವೆ. ಆದರೆ ಈ ಸಲ ಪುನಃ ಒಂದು ಈ ತೊಂಬತ್ತು ವರ್ಷ ಸಮಯದಲ್ಲೂ ಕೂಡ ಅದಕ್ಕೆ ದಾಖಲೆಯನ್ನು ಮಾಡಬೇಕು ಅಂತ ಆಸೆ.